ಓಂ ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಸದಾ ಪಂಡರೀನಾಥಪಾದಾಬ್ಜಭೃಂಗಂ ನಿವೃತ್ತೀಶ್ವರಾನುಗ್ರಹಾತ್ ಪ್ರಾಪ್ತತತ್ವಂ ಮಹೇಂದ್ರಾಯಣೀತೀರಭೂಮೌ ವಸಂತಂ ಸಮಾಧಿಸ್ಥಮೂರ್ತಿಂ ಭಜೆ ಜ್ಞಾನದೇವಂ ಸಮಾಧಿಸ್ಥಮೂರ್ತಿಂ ಭಜೆ ಜ್ಞಾನದೇವಂ. ಚಿದಂಬರ ನಮಸ್ತೇಸ್ತು ಚಿಂತಿತಾರ್ಥಪ್ರದಾಯಿನೇ ಔದುಂಬರ ಸದಾವಾಸ ಚಿದಂಬರ ನಮೋಸ್ತುತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆ ನಾವು ಸಗುಣ ನಿರ್ಗುಣ ಎರಡೂ ಮಾರ್ಗದ ಸಾಧಕರು ನನ್ನನ್ನೇ ಹೊಂದುತ್ತಾರೆ ಅನ್ನೋ ವಿಚಾರದಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ಕೃಷ್ಣ ಹೇಳಿದ್ದನ್ನು, ಆದರೆ ಎಲ್ಲರಿಗೂ ಈ ನಿರ್ಗುಣದ ಹಾದಿ ಸಾಧ್ಯವಿಲ್ಲ. ಯಾಕೆ ಅಂದರೆ ನಾವು ಉಪಾಸನೆಯನ್ನು ಮಾಡ್ತೇವೆ ಅಂದರೆ ಅದಕ್ಕೆ ಅನುಕೂಲವಾಗಿರುವ ಎರಡೇ ಎರಡು ಮಾಧ್ಯಮಗಳು ಅಂದರೆ ಮನಸ್ಸು, ಇಂದ್ರಿಯಗಳು. ಈ ನಿರ್ಗುಣ ನಿರ್ವಿಕಾರ ಬ್ರಹ್ಮ ಈ ಎರಡಕ್ಕೂ ಸಿಗೋದಿಲ್ಲ. ಆದ್ದರಿಂದ ಮನಸ್ಸು ಇಂದ್ರಿಯಗಳ ನಿವೃತ್ತಿಯೇ ನಿರ್ಗುಣದ ಪ್ರಾಪ್ತಿಗಿರುವ ಹಾದಿ. ಆದ್ದರಿಂದ ಅದು ಅತ್ಯಂತ ಕಠಿಣ ಮಾರ್ಗ. ತತ್ವತಃ ನೋಡಿದಾಗ ಸಗುಣ ನಿರ್ಗುಣ ಎರಡೂ ಒಂದೇ, ಭಗವಂತನಿಗೆ ಇವೆರಡರಲ್ಲೂ ಭೇದ ಇಲ್ಲ, ಎರಡೂ ಒಂದೇ ಆಗಿದೆ ಅನ್ನೋದನ್ನು ಮತ್ತು ನಾವು ಕ್ರಮಕ್ರಮವಾಗಿ ಸಾಧನೆಯನ್ನು ಮಾಡುತ್ತಾ ಹೋಗಬೇಕು ಅನ್ನೋ ಚಿಂತನೆಯನ್ನು ನಿನ್ನೆ ದಿನ ಮಾಡಿದ್ವಿ. ಈ ದಿನ ಕೃಷ್ಣ ಮುಂದುವರೆದು ಹೇಳ್ತಾನೆ 5ನೇ ಶ್ಲೋಕ ಭಕ್ತಿಯೋಗದಲ್ಲಿ. ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖಂ ದೇಹವದ್ಭಿರವಾಪ್ಯತೆ. ಅಂದರೆ ಇಂದ್ರಿಯ ಗೋಚರನಲ್ಲದ ನಿರಾಕಾರ ಬ್ರಹ್ಮವನ್ನು ಯಾರು ಉಪಾಸಿಸುತ್ತಾರೋ ಅಂತಹ ಯೋಗಿಗಳಿಗೆ ಕಷ್ಟಗಳೇ ಹೆಚ್ಚು. ದೇಹಾಭಿಮಾನ ಇರುವಾಗ ನಿರ್ಗುಣದ ಬ್ರಹ್ಮನ ಪ್ರಾಪ್ತಿಯು ತುಂಬ ಕಷ್ಟವಾಗಿದೆ. ದೇಹಾಭಿಮಾನ ಇರುವವನಿಗೆ ನಿರ್ಗುಣದ ಬ್ರಹ್ಮದ ಪ್ರಾಪ್ತಿಯು ಆಗೋದಿಲ್ಲ. ಅವ್ಯಕ್ತ ಸಾಧನೆ ಎಷ್ಟು ಕಷ್ಟ ಅಂದರೆ, ಏನಾದರೊಂದು ಕಣ್ಣು ಮುಂದೆ ಬಂದ ತಕ್ಷಣ ಅದನ್ನು ಗುರುತಿಸುವ ಸ್ವಭಾವ ಇರೋ ನಮ್ಮ ಮನಸ್ಸಿಗೆ ಅದರ ಸ್ವಭಾವವನ್ನೇ ತಪ್ಪಿಸಿ ಅದರ ಎಲ್ಲೆಯನ್ನೇ ಮೀರಿದ ಇನ್ನೊಂದೇನೋ ಇದೆ, ಆ ವಸ್ತುವಿನ ಬಗ್ಗೆ ಯೋಚನೆ ಮಾಡು ಅಂತ ಹೇಳಿದರೆ, ಪ್ರತಿ ಕ್ಷಣ ಈ ಶರೀರವೇ ನಾನು ಅಂತ ಜನ್ಮಾಂತರದಿಂದ ನಂಬಿಕೊಂಡು ಬಂದಿರುವ ಮನಸ್ಸಿರುವ ನಮಗೆ ಹೇಗೆ ಸಾಧ್ಯ ಆಗತ್ತೆ? ನಮಗೆ ನಿನ್ನೆ ಮೊನ್ನೆಯ ರೂಢಿಗಳನ್ನು ಬಿಡೋಕ್ಕೆ ತುಂಬ ಕಷ್ಟ ಆಗಿದೆ. ಹೀಗಿರುವಾಗ ಜನ್ಮಾಂತರದಿಂದ ಬಂದ ಈ ದೇಹ ನಾನು ಎನ್ನೋ ಅಭಿಮಾನ ಕೇವಲ ಒಂದೇ ಒಂದು ಸಲ ಅಹಂ ಬ್ರಹ್ಮಾಸ್ಮಿ ಅನ್ನೋ ಪದ ಹೇಳಿದ ಮಾತ್ರಕ್ಕೆ ಹೋಗಿಬಿಡುತ್ತಾ? ಇಲ್ಲ. ಉದಾಹರಣೆಗೆ, ಈಗ ಸ್ವಲ್ಪ ವರ್ಷಗಳಿಂದ ನನಗೆ ತಲೆ ಸ್ನಾನ ಮಾಡೋ ಅಭ್ಯಾಸ. ಇವತ್ತು ತುಂಬ ಚಳಿ ಇತ್ತು, ಶೀತ ಆಗತ್ತೆ, ತಲೆ ಸ್ನಾನ ಬೇಡ ಅಂತ ನಿಶ್ಚಯ ಮಾಡ್ಕೊಂಡು ಸ್ನಾನಕ್ಕೆ ಹೋದೆ. ಆದರೆ ಅಲ್ಲಿ ಏನಾಯಿತು, ನನ್ನ ಪ್ರಯತ್ನವೇ ಇಲ್ಲದೆ ತಂಬಿಗೆ ನೀರನ್ನು ಕೈ ತಲೆ ಮೇಲೆ ಸುರ್ಕೊಳ್ಳುತ್ತೆ. ಅಂದರೆ ಈ ತಲೆ ಮೇಲೆ ನೀರು ಸುರ್ಕೊಳ್ಳುವ ರೂಢಿ ನನ್ನಲ್ಲಿ ಆಳವಾಗಿ ಬೇರೆ ಬಿಟ್ಟಿದೆ. ಅದನ್ನು ಒಂದೇ ಸತಿ ಕಿತ್ತು ಹಾಕ್ಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ದಿನದ ಅಭ್ಯಾಸ, ಸ್ವಲ್ಪ ದಿನವೋ ಸ್ವಲ್ಪ ಕಾಲದ್ದು ಅಭ್ಯಾಸವೇ ಬೇಕು. ಹಾಗೆ ಒಂದು ಅಭ್ಯಾಸವನ್ನು ಬಿಡಿಸಲು ಇನ್ನೊಂದು ಅಭ್ಯಾಸವೇ ಬೇಕು. ನೂರಾರು ವಿಷಯಗಳ ಹಿಂದೆ ಓಡ್ತಾ ಇರೋ ಮನಸ್ಸನ್ನು ಒಂದರ ಮೇಲೆ ನಿಲ್ಲಿಸಬೇಕು. ಹೌದು, ನೂರಾರು ವಿಚಾರಗಳಿಂದ ಮನಸ್ಸು ಓಡ್ತಾ ಇದೆ, ಅದನ್ನು ಒಂದೇ ಸರ್ತಿಗೆ ಒಂದರ ಮೇಲೆ ನಿಲ್ಸೋಕ್ಕಾಗಲ್ಲ, ಕಷ್ಟ ಅಂತ ಅನಿಸಿದ್ರು ಕಣ್ಣಿಗೆ, ಇಂದ್ರಿಯಗಳಿಗೆ, ಮನಸ್ಸಿಗೆ ಸಿಗದಲೇ ಇರುವ ಯಾವುದೋ ಒಂದು ಅವ್ಯಕ್ತವಾದ ವಸ್ತುವಿನಿಂದ, ಅವ್ಯಕ್ತವಾದ ಯಾವುದಕ್ಕೂ ನಿಲುಕದ ವಿಚಾರವನ್ನು ಹಿಡಿಯೋಕ್ಕೆ ಹೋಗೋದಕ್ಕಿಂತ ನೂರಾರು ವಿಚಾರಗಳನ್ನು ಬಿಟ್ಟು ಯಾವುದೋ ಇಂದ್ರಿಯ ಮನಸ್ಸುಗಳಿಗೆ ಗೋಚರವಾಗುವ ಒಂದು ವಸ್ತುವಿನ ಮೇಲೆ ನಿಲ್ಲಿಸೋದು ಸ್ವಲ್ಪ ಸುಲಭನೇ ಅಂತ ಭಾವಿಸ್ಬೋದು. ಆದರೆ ನಾವು ಮನಸ್ಸಿಗೆ ಒಂದು ಗುರಿಯನ್ನು ತೋರಿಸಬೇಕು ಫಸ್ಟ್. ನಾವು ಮನಸ್ಸಿಗೆ ತೋರಿಸೋ ಗುರಿಯನ್ನು ಕೇವಲ ಅದೊಂದು ಮೂರ್ತಿ ಅಥವಾ ಬೊಂಬೆ ಅಂತ ತೋರಿಸದೆ ಅದರ ಹಿಂದೆ ಇರುವ ವಿಶ್ವರೂಪ ಚೈತನ್ಯವನ್ನು ಗುರುತಿಸೋ ಅಭ್ಯಾಸವನ್ನು ಮನಸ್ಸಿಗೆ ಮಾಡಿಸಿದರೆ ಅವ್ಯಕ್ತೋಪಾಸನೆಯಷ್ಟು ಒದ್ದಾಟ ಇರೋಲ್ಲ. ಕುಣಿದಾಡೋ ಮನಸ್ಸನ್ನು ನಿಯಮ, ನಿಷ್ಠೆ, ಭಕ್ತಿ ಇವುಗಳಿಂದ ಚೆನ್ನಾಗಿ ಕಟ್ಟಿ ಹಾಕಬೇಕು. ಈ ಶರೀರ ನಾನು ಅನ್ನೋ ಭ್ರಾಂತಿಯಲ್ಲಿರೋ ಮನಸ್ಸಿಗೆ ದೇಹರೂಪದಲ್ಲಿರೋ ಇನ್ನೊಂದು ಗುರಿಯನ್ನು ಕೊಟ್ಟು, ಇದು ನಿನಗಿಂತ ಶ್ರೇಷ್ಠ, ನಿನಗಿಂತ ಪವಿತ್ರ, ನಿನಗಿಂತ ತುಂಬ ಶಕ್ತಿಶಾಲಿ, ಮಹಿಮಾನ್ವಿತ ಅನ್ನೋ ಭಾವನೆಯೆಲ್ಲ ಬರುವಂತೆ ಮಾಡಿ ಭಯಭಕ್ತಿಗಳಿಂದ ಮನಸ್ಸು ಆ ಇಷ್ಟ ದೇವತೆಯಲ್ಲಿ ನಿಲ್ಲುವಂತೆ ಮಾಡಿದರೆ ಕ್ರಮೇಣ ಮನಸ್ಸಿನ ಹಾರಾಟ ಆ ಮೂರ್ತಿಯ ಮುಂದೆ ನಿಂತು ಹೋಗುತ್ತೆ. ಮನಸ್ಸಿಗೆ ಬೇಕು ಅನ್ನಿಸೋ ಎಲ್ಲ ವಿಚಾರಗಳನ್ನೂ ಪಡ್ಕೊಳ್ಳೋಕ್ಕೆ ಹೋರಾಟ ಮಾಡ್ತಿದ್ದಂತಹ ಮನಸ್ಸು ಆ ಮೂರ್ತಿಯ ಮೇಲಿನ ಅವ್ಯಾಜವಾದ ಪ್ರೇಮದಿಂದ ಏನು ಮಾಡ್ತಾ ಹೋಗುತ್ತೆ, ನನಗೆ ಬೇಕು ಅನ್ಸಿದ್ದನ್ನೆಲ್ಲ ತಂದು ಆ ಮೂರ್ತಿಯ ಮುಂದೆ ಸಮರ್ಪಣೆ ಮಾಡುತ್ತೆ. ಉದಾಹರಣೆಗೆ, ನನಗೆ ಚಿತ್ರಾನ್ನ ತುಂಬ ಇಷ್ಟ ಅಂತ ಆದಾಗ ಒಬ್ಬ ಭಕ್ತನಿಗೆ ಚಿತ್ರಾನ್ನ ತುಂಬ ಇಷ್ಟ ಆದರೆ ಏನು ಮಾಡ್ತಾನೆ, ಅವನ ಉಪಾಸ್ಯ ದೇವತೆ ಜಗನ್ಮಾತೆ ಆಗಿದ್ಲು ಅಂತ ಇಟ್ಕೊಳ್ಳಿ. ಓ, ಇವತ್ತು ಅಮ್ಮನವರಿಗೆ ಚಿತ್ರಾನ್ನ ನೈವೇದ್ಯ ಮಾಡಬೇಕಪ್ಪ, ಚಿತ್ರಾನ್ನ ನೈವೇದ್ಯ ಮಾಡಿ ನಾನು ಪ್ರಸಾದ ತಗೊಳ್ಬೇಕಪ್ಪ, ಈ ಭಾವನೆ. ಅಂದರೆ ಮನಸ್ಸಿಗೆ ಏನು ಬೇಕು ಅನ್ಸುತ್ತೋ ಅದನ್ನೆಲ್ಲ ಆ ಮೂರ್ತಿಗೆ ಸಮರ್ಪಣೆ ಮಾಡಿ ಸ್ವೀಕಾರ ಮಾಡುವ ಒಂದು ಹಂತಕ್ಕೆ ಬರ್ತಾನೆ. ಇಷ್ಟು ದಿನ ನೂರಾರು ವಿಷಯಗಳ ಹಿಂದೆ ಹರಿದು ಹಂಚಿ ಹೋಗಿದ್ದ ಮನಸ್ಸಿನ ಖುಷಿ ಅನ್ನೋದು ಮೂರ್ತಿ ರೂಪದಲ್ಲಿರುವ ದೇವರೇ ನನ್ನ ಖುಷಿ, ಅವನ ಪೂಜೆ ಅಥವಾ ಅವಳ ಪೂಜೆ, ಅವಳ ಅಲಂಕಾರ, ಅವಳ ಸೇವೆ, ಇವುಗಳೇ ನನ್ನ ಖುಷಿ ಅನ್ನೋ ಹಂತಕ್ಕೆ ತಲುಪುತ್ತೆ. ಒಂದೇ ವಾಕ್ಯದಲ್ಲಿ ಹೇಳಬೇಕು ಅಂದರೆ, ಇಷ್ಟು ದಿನ ಎಲ್ಲ ಕಡೆ ಮೆರೆಯುತ್ತಿತ್ತಲ್ಲ ಮನಸ್ಸು, ಅದು ಉಪಾಸ್ಯ ದೇವರ ಮೇಲಿನ ಪ್ರೇಮದಿಂದ ಇಷ್ಟು ದಿನ ಎಲ್ಲ ಕಡೆ ಹೆಡೆ ಎತ್ತಿ ಹಾವಿನಂತೆ ಮೆರೆಯುತ್ತಿದ್ದ ಮನಸ್ಸು ಹಲ್ಲು ಕಿತ್ತ ಹಾವಿನಂತೆ ಆಗಿಬಿಡುತ್ತದೆ. ಹಿಂಗಾಯಿತು ಅಂದರೆ ಮುಂದಿನ ದಾರಿ ತುಂಬ ಸುಲಭ.
ದೇವರ ಮುಂದೆ ಕೂತಾಗ ನೀನು ನಾನು ಅಂತ ಶುರು ಆಗತ್ತೆ, ಆಮೇಲೆ ನಿನ್ನ ನಾನು ಅಂತ ಆಗತ್ತೆ, ಬರ್ತಾ ಬರ್ತಾ ನೀನು ನಾನು ಎರಡಲ್ಲ, ಎಲ್ಲವೂ ನಾನೇ ಅನ್ನೋ ಒಂದು ನಿಶ್ಚಯಕ್ಕೆ ಮನಸ್ಸು ಬರುತ್ತೆ. ಈಗ ಎಲ್ಲವನ್ನೂ ಬಿಟ್ಟು ತಪಸ್ಸು ಮಾಡಬೇಕಾದ್ದಿಲ್ಲ. ಭಗವಂತನಿಗೆ ಸಮರ್ಪಿತವಾದವನು ಮಾಡುತ್ತಿರೋ ಎಲ್ಲ ಕೆಲಸಗಳು ತಪಸ್ಸೇ ಆಗಿಬಿಡುತ್ತೆ. ಇವೇನೂ ಇಲ್ಲದೆ ನೇರ ಅವ್ಯಕ್ತದೆಡೆಗೆ ಹೋಗಿಬಿಡುತ್ತೇನೆ ಅಂದರೆ ಏನಾಗುತ್ತೆ ಅಂತ ಜ್ಞಾನೇಶ್ವರ ಮಹಾರಾಜರು ಹೇಳ್ತಾರೆ. ಆಣಿ ಶೂನ್ಯೇಸಿ ಅಂಗ ಜಂಝವಾವೇಕಿ ಅಹೋರಾತ್ರವಾವಿ ಮಾ ವವಾವಾರ. ಅಂದರೆ ನಿರಾಕಾರ ಬ್ರಹ್ಮದ ಪ್ರಾಪ್ತಿಗಾಗಿ ನೀನು ಶೂನ್ಯದೊಡನೆ ಗುದ್ದಾಡಬೇಕಾಗತ್ತೆ. ಅಲ್ಲಿ ಏನೂ ಇಲ್ಲ, ಆದರೂ ನೀನು ಗುದ್ದಾಡಬೇಕು. ಹಗಲು ರಾತ್ರಿ ಕೈಗಳಿಂದ ಗಾಳಿ ಎಷ್ಟು ಉದ್ದ ಇದೆ ಅಂತ ನೀನು ಅಳಿಬೇಕಾಗತ್ತೆ. ಅಂದರೆ ಹೂವನ್ನು ಎಷ್ಟು ಮಾರು ಅಂತ ಕೈಗಳು ಅಳಿತೀವಲ್ಲ, ಹಾಗೆ ಹಗಲು ರಾತ್ರಿ ಗಾಳಿ ಎಷ್ಟು ಮಾರಿದೆ ಅಂತ ನಿನ್ನ ಕೈಗಳಿಂದ ಅಳಿಬೇಕಾಗತ್ತೆ. ಮಣೌನಿ ಸಮುದ್ರ ಬಾಹಿ ತರಣಿ ಅಧೀಕೇಂಹಿ ಕಾ ಗಗನ ಮಾಜಿ ಪಾಯಿ ಖೋಲಿ ಜತು ಆಸೆ. ಯಾರಾದರೂ ಕೈಗಳಿಂದ ಪೂರ್ತಿ ಸಾಗರವನ್ನು ಈಜಿ ದಡ ಸೇರಿದ್ದಾರಾ? ಅಥವಾ ಆಕಾಶದಲ್ಲಿ ಬರೀ ಕಾಲಿನಿಂದ ನಡೆದು ಎಷ್ಟು ಹೆಜ್ಜೆ ಇದೆ ಅಂತ ಆಕಾಶವನ್ನು ಯಾರು ಅಳೆದಿದ್ದೀರಾ ಅಂತ ಕೇಳ್ತಿದ್ದಾರೆ ಜ್ಞಾನೇಶ್ವರರು. ಮನಸ್ಸು ಮತ್ತು ಇಂದ್ರಿಯಗಳಿಗೆ ಗೋಚರ ಆಗ್ತಾ ಇರೋ ಈ ಲೌಕಿಕವಾದ ಅನಂತ ಅನ್ನಿಸಿಕೊಳ್ಳುತ್ತಿರುವ ಸಮುದ್ರ ಅಥವಾ ಆಕಾಶಗಳನ್ನೇ ನಾವು ಈ ಅಂಗಗಳಿಂದ, ಮನಸ್ಸು ಇಂದ್ರಿಯಗಳಿಂದ ಅಳಿಯೋಕೆ ಆಗ್ತಿಲ್ಲ ಅಂತಾದಾಗ, ಅಂದರೆ ನಮ್ಮ ಮನೋ ಮತ್ತು ಇಂದ್ರಿಯಗಳಿಗೆ ಗೋಚರ ಆಗ್ತಿರುವ ಅನಂತ ಅನ್ನೋ ಉದಾಹರಣೆಗೆ ನಾವು ಸಮುದ್ರ ಆಕಾಶ ಅಂತೀವಲ್ಲ, ಆ ಎರಡನ್ನೇ ಈ ಇಂದ್ರಿಯಗಳಿಂದ ಮನಸ್ಸಿನಿಂದ ಅಳಿಯಕ್ಕಾಗಲ್ಲ ಅಂತ ಆದಾಗ, ಈ ಮನಸ್ಸು ಇಂದ್ರಿಯ ಇವೆರಡಕ್ಕೂ ಗೋಚರ ಆಗದಲೇ ಇರುವ ಆ ಮಹಾ ಅನಂತವನ್ನ ಪಡೆದು ಬಿಡ್ತೀವಿ ಅನ್ನೋಕ್ಕಾಗತ್ತಾ ಇವೆರಡರಿಂದ? ಹಾಗಾಗಿ ಖಂಡಿತ ಸಾಧ್ಯ ಇಲ್ಲ. ಯಾಲಾಗಿ ಪಾಂಗುಳ ಹೇವ ನವ್ಹೇ ವಾಯಾಸಿ ಪಾಂಡವ ತೇವಿ ದೇಹವಂತ ಜೀವ ಅವ್ಯಕ್ತಿ ಗತಿ. ಕುಂಟನಾದವನಿಗೆ ಗಾಳಿಯ ಜೊತೆ ಸ್ಪರ್ಧೆ ಮಾಡಿ ಓಡೋಕ್ಕೆ ಹೇಗೆ ಸಾಧ್ಯವಿಲ್ವೋ ಹಾಗೆ ದೇಹಾಭಿಮಾನಿಯಾದ ಜೀವಿಗೆ ನಿರಾಕಾರದ ಪ್ರಾಪ್ತಿಯು ಎಂದಿಗೂ ಆಗೋಲ್ಲ. ಹೀಗಿದ್ದಾಗಲೂ ದೇಹಾಭಿಮಾನ ಬಿಡದೆ ಬರೀ ಬಾಯಿ ಮಾತಿಗೆ ನಾನೇ ಬ್ರಹ್ಮ ನಾನೇ ಸರ್ವ ಅಂತ ಹೇಳಿ ಉಪಾಸನೆ ಪೂಜೆ ಭಜನೆ ಇವೆಲ್ಲ ಸುಳ್ಳು ಅಂತ ತಿರುಗಾಡುವವರಿಗೆ ಕ್ಲೇಶ ದುಃಖಗಳೇ ಹೊರತು ಇತ್ತ ಸಗುಣವೂ ಸಿಗಲ್ಲ, ಇತ್ತ ನಿರ್ಗುಣವೂ ಸಿಗಲ್ಲ, ಪಿಶಾಚಿಯ ಸ್ಥಿತಿ ಅವನದ್ದಾಗತ್ತೆ ಅಂತ ಹೇಳ್ತಾರೆ. ಈಗ ಇದೊಂದು ಟ್ರೆಂಡ್ ಆಗಿದೆ. ಫ್ರೀ ಟೈಮಲ್ಲಿ ಒಂದಿಷ್ಟು ವೇದಾಂತ ಪ್ರವಚನಗಳನ್ನು ಮಾಡೋದು, ಕೇಳೋದು, ಮಾಡೋದು. ಆಮೇಲೆ ಬಂದು ಸಗುಣ ಪೂಜೆ ಮಾಡೋರೆಲ್ಲ ಸಣ್ಣವರು, ನೀವು ಇನ್ನ ಪೂಜೆ ಮಾಡ್ತಿದ್ದೀರಿ, ಜಪ ಮಾಡ್ತಿದ್ದೀರಿ, ಭಜನೆ ಮಾಡ್ತಿದ್ದೀರಿ ಅಂತ ಖಂಡಿಸ್ತಾ ಇರೋದು. ನಾಳೆ ತನಗೇ ಏನೋ ಆದಾಗ ದೇವಸ್ಥಾನಕ್ಕೋ ಜ್ಯೋತಿಷಿ ಹತ್ರವೋ ಓಡ್ ಹೋಗೋದು.
ಅವನಿಗೆ ಸಗುಣದ ಮೇಲೆ ಗೌರವ ಇಲ್ಲ, ನಿರ್ಗುಣದ ಸಿದ್ಧಿ ಇಲ್ಲ, ಹಿಂಗಾಗಿ ಬಿಡುತ್ತೆ. ನಮ್ಮ ಚಿದಂಬರ ಮಹಾರಾಜರು ಯಾವಾಗಲೂ ಹೇಳ್ತಾ ಇದ್ರಂತೆ, ವೇದಾಂತ ಅಂದರೆ AC ರೂಮಲ್ಲಿ ಆರಾಮ್ ಚೇರ್ ಮೇಲೆ ಕೂತು ಓದೋ ಕಾದಂಬರಿ ಪುಸ್ತಕ ಅಲ್ಲ, ಅದು ಜೀವನ ಕ್ರಮವಾಗಬೇಕು. ಆಗ ಮಾತ್ರ ನಿನಗೆ ಅದರಲ್ಲಿ ಒಂದು ಎಳ್ಳಷ್ಟು, ಒಂದು ಹೆಜ್ಜೆಯಷ್ಟು ಸಿದ್ಧಿಯಾಗ್ತದೆ ಅಂತ. ಸರ್ವಜ್ಞ ವಚನ ಇದೆಯಲ್ಲ, ಮೋಹವನ್ನು ಖಂಡಿಸದೆ ದೇಹವನ್ನು ದಂಡಿಸದೆ ಉಂಡುಂಡು ಸ್ವರ್ಗವೇರಲು ಅದನೇನು ರಂಡೆಯಾಳುವಳೆ ಅಂತ. ಈ ದೇಹಾಭಿಮಾನ ಬಿಡದೆ ಸುಮ್ಮನೆ ಬಾಹ್ಯ ಸಾಧನೆ ಯಾವ ಪ್ರಯೋಜನಕ್ಕೂ ಬರಲ್ಲ. ಮಣೌನೀಯೇರತೆ ಪಾರ್ಥ ನೇಣತೆ ಚೀಹೇ ವ್ಯಥ ಜೇಕಾ ಭಕ್ತಿಪಂತ ಓಟಂಗಲೇ. ಆದ್ದರಿಂದ ಅರ್ಜುನನೇ, ಭಕ್ತಿ ಮಾರ್ಗವನ್ನು ಸ್ವೀಕರಿಸಿದ ಸಾಧಕನಿಗೆ ಈ ಕಷ್ಟಗಳನ್ನು ಅನುಭವಿಸಬೇಕಾದ ಪ್ರಸಂಗವೇ ಬರುವುದಿಲ್ಲ. ಅಂದರೆ ಸಗುಣವಾದ ಪರಬ್ರಹ್ಮವನ್ನು ನೀನು ಆರಾಧನೆ ಮಾಡೋಕ್ಕೆ ಆರಂಭ ಮಾಡಿದರೆ ಈ ಕಷ್ಟಗಳೆಲ್ಲ ಇಲ್ಲಪ್ಪ, ಇವತ್ತಲ್ಲ ನಾಳೆ ನಿನಗೆ ಸಿದ್ಧಿ ಇದ್ದೇ ಇದೆ. ಹಾಗಾಗಿ ನಾವು ಏನು ಮಾಡುತ್ತಿದ್ದೇವೋ ಆ ಉಪಾಸನೆಯಲ್ಲಿ ಸರಿಯಾದ ನಿಷ್ಠೆ ನಮಗೆ ಉಂಟಾಗಬೇಕು, ಸರಿಯಾದ ಭಕ್ತಿ, ಸರಿಯಾದ ಮಾರ್ಗದರ್ಶನ ನಮಗೆ ಸಿಗಬೇಕು. ಸದ್ಗುರುಗಳು ನಮ್ಮನ್ನೆಲ್ಲ ಆ ಮಾರ್ಗದಲ್ಲಿಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ನಾಳೆಯ ಚಿಂತನೆಯಲ್ಲಿ ಮತ್ತೆ ಮುಂದುವರಿಯೋಣ. ಹರಿ ಓಂ ತತ್ಸತ್. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.